ಸಂತೆಮರಳಿ ಹೋಬಳಿಯ ನಾವೆಲ್ಲ ಏನು ಹಿಂದೂಗಳು, ಹಿಂದೂ ಸಮಾಜದ ನೀವು ದಿನನಿತ್ಯ ಮಾಧ್ಯಮದಲ್ಲಿ ಮತ್ತು ದೃಶ್ಯ ಮಾಧ್ಯಮದಲ್ಲಿ ದಿನನಿತ್ಯ ನೋಡ್ತಾ ಇದ್ದೀರಾ. ಬಾಂಗ್ಲಾದೇಶದಲ್ಲಿ ಏನು ಹಿಂದೂಗಳ ಮೇಲೆ ದೌರ್ಜನ್ಯ ನಡೀತಾ ಇದೆ. ಅಲ್ಲಿನ ಹಿಂದೂಗಳು ಅಲ್ಪಸಂಖ್ಯಾತರಾಗಿದ್ದು ಅವರ ರಕ್ಷಣೆಯನ್ನು ವಿಶ್ವಸಂಸ್ಥೆ ಮುಂದೆ ಬಂದು ನಮ್ಮ ಹಿಂದೂಗಳ ರಕ್ಷಣೆಯನ್ನು ಮಾಡಬೇಕಾಗಿ ನಮ್ಮೆಲ್ಲರ ಒಂದು ಮೌನ ಈ ಹಿಂದೂ ಸಮಾಜ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಯಾವುದೇ ಸರ್ಕಾರದ ವಿರುದ್ಧ ನಮ್ಮ ಪ್ರತಿಭಟನೆ ಅಲ್ಲ. ನಾವು ಏನು ಭಾರತದಲ್ಲಿ ಶಾಂತಿ, ಸಹನೆ, ತಾಳ್ಮೆಯಿಂದ ಬೇರೆ ಅಲ್ಪಸಂಖ್ಯಾತರನ್ನ ಪ್ರೀತಿ ವಿಶ್ವಾಸದಲ್ಲಿ ಸಹೋದರ ಸಹೋದರ ರೀತಿ ನಾವು ನಡೆಸ್ಕೋತೀವೋ, ಅದೇ ರೀತಿ ಬಾಂಗ್ಲಾದೇಶ ದೇಶದಲ್ಲಿ ಅಲ್ಲಿನ ಅಲ್ಪಸಂಖ್ಯಾತರಾದಂಥ ಹಿಂದೂಗಳನ್ನು ಸೌಮ್ಯ ಸ್ವಭಾವದಿಂದ ರಕ್ಷಣೆ ಮಾಡಬೇಕಾದ್ದು ಆ ನೆಲದ ಕಾನೂನಿನ ಒಂದು ಜವಾಬ್ದಾರಿ. ಇಡೀ ವಿಶ್ವದಲ್ಲೇ ಅತ್ಯಂತ ಒಂದು ರಕ್ಷಣಾತ್ಮಕವಾಗಿ ಭಾರತ ದೇಶದಲ್ಲಿ ನಾವು ಯಾವ ರೀತಿ ಹಿಂದೂಗಳು ಶಾಂತಿ ಪ್ರಿಯರೋ, ಅದೇ ರೀತಿ ಅಲ್ಲಿನ ಬಾಂಗ್ಲಾದೇಶದ ಹಿಂದೂಗಳು ಕೂಡ ಶಾಂತಿ ಪ್ರಿಯರೇ. ನಾವು ಹಿಂದೂಗಳು ತಾಳ್ಮೆ ಸಹನೆಯಿಂದ ಇದ್ದೀವಿ ಅನ್ನೋದು ಒಂದೇ ಒಂದು ಕಾರಣಕ್ಕೋಸ್ಕರ ನಮ್ಮ ಮೇಲೆ ನಿರಂತರವಾಗಿ ಜಿಹಾದಿಗಳು, ಬೇರೆ ಬೇರೆ ವರ್ಗಗಳು ಹಿಂದೂಗಳನ್ನು ದೌರ್ಜನ್ಯ ಮಾಡ್ತಿರುವುದು ನಮ್ಮೆಲ್ಲರಿಗೂ ಒಂದು ಕಣ್ಣಿಗೆ ಕಾಣ್ತಿರುವಂಥ ಸತ್ಯ. ಮುಂದೆ ಮಾನವ ಹಕ್ಕುಗಳು ಕಣ್ಣು ಮುಚ್ಕೊಂಡು ಕೂತಿದೆ. ಬಾಂಗ್ಲಾದೇಶದಲ್ಲಿ ನಡೀತಿರೋಂಥ ದೌರ್ಜನ್ಯವನ್ನು ಮಾನವ ಹಕ್ಕು ಬೇರೆದಕ್ಕಿಲ್ವಾ? ಅದೇ ಭಾರತ ದೇಶದಲ್ಲಿ ಸಣ್ಣ ಪುಟ್ಟ ಘಟನೆಗಳಾದರೆ ಮಾನವ ಹಕ್ಕು ಇದೆ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ರಕ್ಷಣೆ ಏನು ಮಾಡ್ತಾ ಇದೆ? ವಿಶ್ವಸಂಸ್ಥೆ ಏನು ಮಾಡ್ತಾ ಇದೆ? ಮುಂದೊಂದಿನ ದಿನ ಭಾರತದಲ್ಲೂ ಕೂಡ ಈ ರೀತಿ ಮರುಕಳಿಸುವಂಥ ಸಾಧ್ಯತೆ ಇದೆ. ನಿಮಗೆ ಗೊತ್ತು, 1947ರಲ್ಲಿ ಯಾವ ರೀತಿ ಹಿಂದೂಗಳನ್ನು 5 ಲಕ್ಷ ಜನನ ಹತ್ಯೆ ಮಾಡಿದ್ರು ಜಿಹಾದಿಗಳು. ತಮ್ಮ ಭಯೋತ್ಪಾದನೆ ಮುಖಾಂತರ ಹಿಂದೂಗಳನ್ನು ಭಯಪಡಿಸಿ ಎಲ್ಲೆಲ್ಲಿ ಹಿಂದೂಗಳು ಕಡಿಮೆ ಇದ್ದಾರೆ ಆ ಜಾಗದಲ್ಲೆಲ್ಲ ಭಯೋತ್ಪಾದನೆ ಮುಖಾಂತರ ಅವರನ್ನು ಸದೆ ಬಡಿದು ತಮ್ಮ ಪ್ರಭುತ್ವ ಸಾಧಿಸಬೇಕು ಅಂತ ಜಿಹಾದಿಗಳು ಹೊರಟಿದ್ದಾರೆ. ಇದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಹಿಂದೂಗಳು ಹೆದರುವುದಿಲ್ಲ. ಬಾಂಗ್ಲಾದೇಶದ ಹಿಂದೂಗಳ ಪರವಾಗಿ ಭಾರತದ ದೇಶದ ಹಿಂದೂಗಳು ಯಾವಾಗಲೂ ನಿರಂತರವಾಗಿ ಅವರ ಬೆಂಬಲಗಿರ್ತೀವಿ, ಅವ್ರ ಜೊತೆಲಿರ್ತೀವಿ. ಇವತ್ತೇನು ಕೃತ್ಯಗಳಾಗಿದೆ ಅದರ ವಿರುದ್ಧ ಮುಂದಿನ ದಿನಗಳಲ್ಲಿ ವಿಶ್ವಸಂಸ್ಥೆಯಲ್ಲಿ ಹೋರಾಟ ಮಾಡುವ ಮುಖಾಂತರ ಈ ದೇಶದ, ಈ ರಾಷ್ಟ್ರದ, ಈ ಜಗತ್ತಿನ ಎಲ್ಲೆಲ್ಲಿ ಹಿಂದೂಗಳಿದ್ದಾರೆ ಎಲ್ಲವನ್ನು ರಕ್ಷಣೆ ಮಾಡಬೇಕಾದ್ದು ಪ್ರತಿಯೊಬ್ಬ ಹಿಂದೂವಿನ ಕಾರ್ಯಕರ್ತ, ಒಂದು ಹಿಂದುವಿನ ಜವಾಬ್ದಾರಿ ಕೂಡ. ನಾವು ನಾಗರಿಕರಾಗಿ ಏನು ಇಲ್ಲಿ ಜಾತೀಯತೆ ಅದು ಇದು ಅಂದ್ಕೊಂಡು ನಾವು ನಮ್ಮ ನಮ್ಮಲ್ಲೇ ಒಡ್ಕುಂಟ್ಕೊಂಡು ಹಿಂದೂಗಳ ರಕ್ಷಣೆಗೆ ನಾವು ಹೋಗ್ತಾ ಇಲ್ಲ. ದಯಮಾಡಿ ಆ ಉದ್ದೇಶದಿಂದ ಸರ್ವ ಜನಾಂಗದಲ್ಲೂ ಕೂಡ ಹಿಂದೂ ಧರ್ಮದ ರಕ್ಷಣೆ ಮಾಡಬೇಕು. ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ, ಅದು ನಮ್ಮ ಹಕ್ಕು. ಅದನ್ನು ರಕ್ಷಣೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಇವತ್ತು ಸಂತೆಮರಳಿ ಹೋಬಳಿಲಿ ಹಿಂದೂ ಜಾಗರಣ ಸಮಿತಿಯಿಂದ ಯಾವುದೇ ರೀತಿಯ ಕಾನೂನಿಗೆ ಧಕ್ಕೆ ತರದ ರೀತಿಯಲ್ಲಿ ಶಾಂತಿಯುತವಾಗಿ ಒಂದು ಮೌನವಾದ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ನಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಹಿಂದೂಗಳ ಪರವಾಗಿ, ಹಿಂದೂಗಳ ರಕ್ಷಣೆಗೆ ಸದಾ ಇರ್ತೀವಿ. ನಾವೆಲ್ಲರೂ ಕೂಡ ಹಿಂದೂ, ನಾವೆಲ್ಲ ಒಂದು ಅನ್ನೋ ಭಾವನೆಯಿಂದ ನಾವು ಎಲ್ಲರ ಜೊತೆನೂ ಕೂಡ ಸಾಮರಸ್ಯದಿಂದ ಬದುಕ್ತೀವಿ ಅನ್ನೋ ಒಂದು ಉದ್ದೇಶವನ್ನು ನಾವು ಸಂದೇಶವನ್ನು ಈ ಮುಖಾಂತರ ಸಾರ್ತಾ ಇದ್ದೀವಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.